ಎಲ್ಲರಿಗೂ ನಮಸ್ಕಾರ. ಹವ್ಯಕ ಭಾಷೆಲಿ ಮಕ್ಕಳ ಲೂಟಿಗಳ ಬಗ್ಗೆ ಒಂದು ಸಣ್ಣ ಹಾಡು ಬರದ್ದೆ, Kanmani anbodu ಹೇಳುವ ಹಾಡಿನ ರಾಗಲ್ಲಿ. ಮಗಳೇ ನೀ ಚೂರು ರಗಳೇ ಇಲ್ಲದ್ದೆ ಉಣ್ತೆಯ, ಕಂಗಳೇ ನಂಬದಾಂಗೆ ನೀನು ಬೇಗ ಉಕ್ಕು ಮಾಡ್ತೆಯ. ಕಾಲು ಆಡ್ಸಿ ಆಡ್ಸಿ ತುಂಬ ಬೇನೆ ಆವುತು, ಪದ್ಯ ಹೇಳಿ ಹೇಳಿ ದುಂಡೆ ಪಸೆ ಆರುತು. ಓಹೋ ಮಗಳೇ ನೀ ಚೂರು ರಗಳೇ ಇಲ್ಲದ್ದೆ ಉಣ್ತೆಯ, ಕಂಗಳೇ ನಂಬದಾಂಗೆ ನೀನು ಬೇಗ ಉಕ್ಕು ಮಾಡ್ತೆಯ. ಮನೆಯ ಗೋಡೆಲೆಲ್ಲ ಗೀಚಿ ಜಾಗೆಯೇ ಇಲ್ಲ ಇನ್ನು ಎಂತ ಲೂಟಿ ಮಾಡಲಿದ್ದು ಒಪ್ಪಕ್ಕ. ಹೂಗಿನ ಬುಡಕ್ಕೋಗಿ ಎಲ್ಲ ಮುಗುಟು ಕೊಯ್ದು ನೇಗೆ ಮಾಡುವ ಓ ಮುದ್ದು ಸುಬ್ಬಕ್ಕ. ನೆಟ್ಟಿ ಸಾಲಿಲಿತ್ತ ನಾಲ್ಕು ಮುಳ್ಳು ಸೌತೆ ಮೇಡಿ ಈಗ ಕಾಣ್ತಿಲ್ಲೇ. ಅಜ್ಜನ ಕನ್ನಡ್ಕ ಹುಗ್ಗಿಸಿ ಮಡುಗಿ ಈಗ ಓದ್ಲೆ ಕಾಣ್ತಿಲ್ಲೇ. ಎಲ್ಲಿ ನೋಡಿದರಲ್ಲಿ ಆಟ ಸಾಮಾನ್ ಚೆಲ್ಲಿ ಹರಗಣವೇ ರಂಗವಲ್ಲಿ. ಅಮ್ಮನೇ ಬೇಕು ಹೇಳಿ ಹೇಳುವಾಗ ಎಂಥದು ಖುಷಿಯು. ತಾಯ್ತನ ನೀಡಿದ ನೀ ಎನ್ನ ಬಾಳ ದೇವತೆಯು. ಸುವಲಾಲಿ ಲಾಲಿಯೇ ಲಾಲಿ ಲಾಲಿಯೇ ಮಗಳಿಂಗೆ ಲಾಲಿಯೇ ಲಾಲಿ ಲಾಲಿಯೇ. ಓಹೋ ಲಾಲ ಲಾ ಲಾಲ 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 ಲಾ ಲಾ ಲಾಲ ಲಾಲ ಲಾ ಲಾಲ ಲಾ ಲಾ ಲಾಲ ಲಾಲ ಲಾ ಲಾ ಲಾಲ ಲಾಲ ಲಾ. ಹಾಡು ಇಷ್ಟ ಆದಲ್ಲಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.